ತುಂಬಾ ಜನ ಹರಕೆಯನ್ನು ಮಾಡ್ಕೊಂಡಿದ್ದಾರೆ. ಅವರಿಗೆಲ್ಲ ಅವರ ಇಷ್ಟಾರ್ಥಗಳು ಸಿದ್ಧಿ ಆಗಿದೆ.
ದೂರದಿಂದನೂ ಬರ್ತಾರೆ. ಪ್ರತಿ ಶುಕ್ರವಾರ ಒಂದು ನಿಂಬೆಹಣ್ಣು ದೀಪವನ್ನು ಹಚ್ತಾರೆ. ಏನು ಅಪೇಕ್ಷೆಗಳಿರುತ್ತೆ ಅದನ್ನೆಲ್ಲ ಅವರು ಪಡ್ಕೊಳ್ತಾರೆ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮನೆ ಹುಡುಗ ಜೀವನ್ ಮಾತಾಡ್ತಾ ಇದ್ದೀನಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ಇವತ್ತಿನ ಸಂಚಿಕೆಯಲ್ಲಿ ನಾವು ಯಾವ ದೇವಸ್ಥಾನ ತೋರಿಸ್ತಾ ಇದ್ದೀವಿ ಅಂದ್ರೆ ಬಸವೇಶ್ವರ ನಗರದಲ್ಲಿರುವಂತಹ ಬನಶಂಕರಿ ಅಮ್ಮನವರ ದೇವಸ್ಥಾನ ವೀಕ್ಷಕರೇ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಶಾಕಾಂಬರಿ ನಮಸ್ತೆಸ್ತು ಶಂಕರ ಪ್ರಾಣವಲ್ಲವೇ, ನಮಸ್ಕಾರೂಣಿ ದೇವೇಶಿ ಪರಿಪಾಲಯ ಬನಶಂಕರಿ. ಬಸವೇಶ್ವರ ಸಿಗ್ನಲ್ ಇಂದ ಹೌಸಿನ್ ಬೋರ್ಡ್ ಹೋಗುವ ಕಡೆಯಲ್ಲಿ ಪುಣ್ಯ ಹಾಸ್ಪಿಟಲ್ ಹಿಂಭಾಗದಲ್ಲಿ ಪಾಪಯ್ಯ ಗಾರ್ಡನ್ ಅಂತ ಒಂದು ಸರ್ಕಲ್ ಹತ್ರ ಈ ದೇವಸ್ಥಾನ ಬರುತ್ತೆ ವೀಕ್ಷಕರೇ. ವೀಕ್ಷಕರೇ, ಈ ದೇವಸ್ಥಾನಕ್ಕೆ ಬಂದಾಗ ಬಲಗಡೆ ವಿಘ್ನೇಶ್ವರನ ನೋಡ್ಬೋದು, ಹಾಗೆ ಎಡಗಡೆ ಬಂದು ಮುನೇಶ್ವರ ಹಾಗೂ ಶಿವ ದೇವರನ್ನ ನಾವು ನೋಡ್ಬೋದು ವೀಕ್ಷಕರೇ. ಇಲ್ಲಿ ಅಮ್ಮನವರ ಇಡೀ ಕುಟುಂಬವನ್ನೇ ನಾವು ದರ್ಶನ ಮಾಡ್ಬೋದು ವೀಕ್ಷಕರೇ. ಅಂತಹ ಪುಣ್ಯ ಸ್ಥಳ ಆಗಿದೆ. ಎಲ್ಲಿ ಈಶ್ವರ ಇರ್ತಾನೋ ಅಲ್ಲಿ ಮಹೇಶ್ವರಿ ಇರ್ತಾಳೆ ಅನ್ನೋದು ಒಂದು ನಂಬಿಕೆ ಇರುತ್ತೆ. ಎಲ್ಲಿ ಮಹೇಶ್ವರಿ ಇರ್ತಾಳೋ ಅಲ್ಲಿ ಈಶ್ವರ ಇರ್ತಾನೆ ಅನ್ನೋದು ಒಂದು ನಂಬಿಕೆ ಇದೆ. ಹಾಗೆಯೇ ಇಲ್ಲಿ ಶಾಕಾಂಬರಿ ಅಂದರೆ ಶಂಕರನ ಪ್ರಾಣ ಹರಸಿ ಇಲ್ಲಿ ಜೊತೆಯಲ್ಲಿದ್ದಾಳೆ ವೀಕ್ಷಕರೇ. ಹಾಗಾಗಿ ಇದೊಂದು ಪುಣ್ಯಕ್ಷೇತ್ರವೇ ಸರಿ ವೀಕ್ಷಕರೇ. ಇಲ್ಲಿ ಅಮ್ಮನವರು ಅಷ್ಟಭುಜಗಳನ್ನು ಹೊಂದಿದ್ದಾಳೆ ಹಾಗೂ ಕೈಯಲ್ಲಿ ಅಮೃತ ಪಾತ್ರೆಯನ್ನು ಹಿಡಿದಿದ್ದಾಳೆ. ಎಲ್ಲ ಶಾಕಾಂಬರಿ ದೇವಸ್ಥಾನದಲ್ಲೂ ಸಿಂಹ ಮುಂದೆಗಡೆ ಮುಖ ಮಾಡ್ಕೊಂಡಿರುತ್ತೆ, ಆದರೆ ಇಲ್ಲಿ ಸೈಡಲ್ಲಿ ಅಂದರೆ ಬಲಗಡೆ ಮುಖ ಮಾಡ್ಕೊಂಡಿದೆ. ಅದೇ ವಿಶೇಷ ಇದು ವೀಕ್ಷಕರೇ. ನಾವಿವತ್ತು ಹೋದಾಗ ಅಮ್ಮನವ್ರಿಗೆ ದೀಪದ ಅಲಂಕಾರ ಮಾಡಿದರು ನೋಡಿ. ಹೂದಲ್ಲಿ ದೀಪ ಜ್ಯೋತಿ ಪರಬ್ರಹ್ಮ ಅಂತಾರಲ್ಲ, ಆ ಥರ ದೀಪದ ಅಲಂಕಾರ ಮಾಡಿದರು. ನೋಡೋಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ ವೀಕ್ಷಕರೇ. ಬನ್ನಿ ಅಮ್ಮನವರ ವಿಶೇಷವಾಗಿರುವಂತಹ ಮಹಾಮಂಗಳಾರತಿ ತಿಳ್ಕೊಂಡು ಬರೋಣ. ಇಲ್ಲಿ ಕಾರ್ತಿಕ ಮಾಸದ ಕಡೆಯ ಅಮಾವಾಸ್ಯೆ ದಿನ ದೀಪೋತ್ಸವ ಮಾಡಿದರು ವೀಕ್ಷಕರೇ. ಈ ದೇವಸ್ಥಾನದಲ್ಲಿ ನಿಂಬೆಹಣ್ಣು ದೀಪ ಹಚ್ಚಿ ಏನೇ ಕೇಳ್ಕೊಂಡ್ರು ತಾಯಿ ಈಡೇರಿಸ್ತಾಳೆ ಅನ್ನೋದೊಂದು ನಂಬಿಕೆ. ಬನ್ನಿ ಪುರೋಹಿತರ ಮಾತಲ್ಲಿ ಕೇಳೋಣ.
ಮೊದಲನೇದಾಗಿ ಇರುವಂಥದ್ದು ಮೊದಲಿಂದ ಮುನೀಶ್ವರ ದೇವಸ್ಥಾನ ಅಂತ. ಆ ಮುನೀಶ್ವರ ದೇವಸ್ಥಾನದಲ್ಲಿ ಬನಶಂಕರಿಯನ್ನು ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಇವತ್ತಿಗೆ ಒಂದು ಹನ್ನೊಂದು ವರ್ಷ ಆಗಿದೆ ಪ್ರತಿಷ್ಠಾಪನೆ ಮಾಡಿ. ಪ್ರತಿ ಹಬ್ಬದ ಪೂಜೆಗಳು ನಡೆಯುತ್ತೆ. ಅದರಲ್ಲಿ ವಿಶೇಷ ನವರಾತ್ರಿ, ನವರಾತ್ರಿ ಒಂಬತ್ತು ಹತ್ತು ದಿವಸನೂ ಅಲಂಕಾರಗಳು, ಪೂಜೆಗಳು, ಪ್ರಸಾದ ವಿನಿಯೋಗ ಇದೆಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ತುಂಬ ಭಕ್ತರು ಕೂಡ ಬರ್ತಾರೆ, ತುಂಬ ದೂರದಿಂದನೂ ಬರ್ತಾರೆ. ಮತ್ತು ವಿಶೇಷ ಅಂದರೆ ಪ್ರತಿ ಶುಕ್ರವಾರ ಒಂದು ನಿಂಬೆಹಣ್ಣು ದೀಪವನ್ನು ಹಚ್ತಾರೆ. ಅದರಿಂದ ಅವರ ಏನು ಬಯಕೆಗಳಿರುತ್ತೆ, ಏನು ಅಪೇಕ್ಷೆಗಳಿರುತ್ತೆ, ಅದನ್ನೆಲ್ಲ ಅವರು ಪಡ್ಕೊಳ್ತಾರೆ. ಗಣಪತಿಯನ್ನು ಕೂಡ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಮತ್ತು ಮುನೀಶ್ವರ ಅಂತ ಮೂಲ ದೇವರು ಇಲ್ಲಿ ಇರುವಂಥದ್ದು. ಆ ಮೂಲದಿಂದ ಮೊದಲಿಂದನೂ ಪೂಜೆಯನ್ನು ಮಾಡ್ಕೊಂಡು ಬರುವಂಥದ್ದು. ಹಾಗಾಗಿ ಮುನೀಶ್ವರನಿಗೆ ಶಿವರಾತ್ರಿಯಲ್ಲಿ ತುಂಬ ವಿಶೇಷ ಪೂಜೆ, ಅಭಿಷೇಕ, ಹೋಮಗಳೆಲ್ಲ ನಡೆಯುತ್ತೆ. ವಾರ್ಷಿಕೋತ್ಸವ ಇದೆ. ಪ್ರತಿ ಶಿವರಾತ್ರಿ ಮುಂದಿನ ದಿನ, ನೆಕ್ಸ್ಟ್ ದಿನ ಒಂದು ಮಹಾ ಇದ ವಾರ್ಷಿಕೋತ್ಸವ ಜೊತೆಗೆ ಮಹಾಶಿವರಾತ್ರಿ ಪೂಜೆ ಕೂಡ ನಡೆಯುತ್ತೆ. Nine double four eight double six double eight double nine ಇದು ನಮ್ಮ ಕಾಂಟ್ಯಾಕ್ಟ್ ನಂಬರು.
ಇಲ್ಲಿ ಸಂಕಷ್ಟ ಚತುರ್ಥಿ, ಪ್ರದೋಷ, ಸತ್ಯನಾರಾಯಣ ಪೂಜಾ, ಅಮಾವಾಸ್ಯೆ ಪೂಜಾ ಎಲ್ಲ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಮತ್ತು ಸೇವಾಕರ್ತರು ತುಂಬ ಗುಂಪಿನಿಂದ ಬಂದು ಇಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತಾರೆ. ಈ ಬನಶಂಕರಿ ಗಣೇಶ ಮುನೇಶ್ವರನ ದೇವಸ್ಥಾನ ತುಂಬ ಏನಂತಾರೆ, ಎಲ್ಲರ ಬಾಯಿ ಮಾತಲ್ಲೇ ಹರಡ್ಕೊಂಡು ಬರ್ತಾ ಇದೆ. ಹಂಗೆ ಇದು ಅಭಿವೃದ್ಧಿ ಆಗಲಿ, ಎಲ್ಲರೂ ಬನ್ನಿ, ಸೇವೆ ಮಾಡಿ, ಇಲ್ಲಿ ಬಂದು ಒಂದ್ಸರಿ ಮೊರೆ ಹೋಗಿ ಅಂತ ಕೇಳ್ಕೊತೀನಿ.
ನಾನು ಭಾಗೀರಥಿ ಹೆಗಡೆ ಅಂತ ಮಾತಾಡ್ತಿರೋದು. ಈ ದೇವಸ್ಥಾನ ಪ್ರತಿಷ್ಠಾಪನೆಯಾಗಿ ಹನ್ನೊಂದು ವರ್ಷ ಆಯಿತು. ಅಲ್ಲಿಂದ ಇದು ಅಂದರೆ ಸ್ಟಾರ್ಟಿಂಗಲ್ಲಿ ತುಂಬ ಅಂದರೆ ನಿಧಾನಗತಿಯಲ್ಲಿ ಸ್ಟಾ ಶುರುವಾಗಿರುವಂಥದ್ದು. ಈಗ ಹನ್ನೊಂದು ವರ್ಷ ಆಗ್ತಿದ್ದಂಗೆ ಇಷ್ಟು ವಿಜೃಂಭಣೆಯಲ್ಲಿ ನಡೀತಾ ಇದೆ. ನವರಾತ್ರಿ ಇಲ್ಲಿ ತುಂಬ ವಿಶೇಷವಾಗಿರುತ್ತೆ ಮತ್ತು ಅಲಂಕಾರಗಳು ಪ್ರತಿದಿನ ಒಂದೊಂದು ದಿನದ ಒಂದೊಂದು ಅಲಂಕಾರ ವಿಶೇಷವಾಗಿ ಇರುತ್ತೆ. ಮತ್ತು ಶುಕ್ರವಾರ ತುಂಬ ಜನ ಭಕ್ತಾದಿಗಳು ಬಂದು ದೀಪವನ್ನು, ಲಿಂಬೆಹಣ್ಣಿನ ದೀಪವನ್ನು ಹಚ್ಚುತ್ತಾರೆ. ಮತ್ತು ಇಲ್ಲಿ ತುಂಬ ಜನ ಹರಕೆಯನ್ನು ಮಾಡ್ಕೊಂಡಿದ್ದಾರೆ. ಅವರಿಗೆಲ್ಲ ಅವರ ಇಷ್ಟಾರ್ಥಗಳು ಸಿದ್ಧಿಯಾಗಿದೆ ಅನ್ನೋದು ಭಕ್ತರ ಅಭಿಪ್ರಾಯ. ಅಮ್ಮ ಅವಳಿಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ, ಅಂದರೆ ನಾವು ಅಂದ್ಕೊಂಡಿರ್ತೀವಿ ಇವತ್ತು ಅಯ್ಯೋ ನಾಳೆ ಈ ಥರದೊಂದು ಆಗಬೇಕು ಅಂತಂದಾಗ ಅದನ್ನು ನಾವು ಕಲ್ಪನೆಗೂ ಕೂಡ ನಮಗೆ ಸಿಗಲ್ಲ. ಅದು ಆ ರೀತಿಯಲ್ಲಿ ಅವಳು ಆ ಸೇವೆಯನ್ನು ಮಾಡಿಸ್ಕೊಳ್ತಾ ಇದ್ದಾಳೆ. ಅದಕ್ಕೋಸ್ಕರ ಇಲ್ಲಿ ಆ ತಾಯಿ ನೆಲೆಸಿ ಈ ಏರಿಯಾಕ್ಕೆ, ಇಲ್ಲಿರುವಂಥ ಭಕ್ತಾದಿಗಳಿಗೆ, ಇಲ್ಲಿರುವಂಥ ಜನರಿಗೆ ಎಲ್ಲ ಒಂದು ಒಳ್ಳೆಯದಾಗ್ತಾ ಇದೆ ಅನ್ನುವ ನಂಬಿಕೆ ಇದೆ.
ವೀಕ್ಷಕರೇ, ಬನಶಂಕರಿ ದೇವಿ ಮಹಿಳಾ ಮಂಡಳಿ ವತಿಯಿಂದ ಸುನೀತಾ ಗಂಗಾವತಿ ತಂಡಗಳ ವಿಶೇಷ ಜಾನಪದ ಭಕ್ತಿಗೀತೆಗಳು ಅಮ್ಮನ ಅನುಗ್ರಹದಲ್ಲಿ ಅದ್ಭುತವಾಗಿ ನೆರವೇರಿತು ವೀಕ್ಷಕರೇ.
ಸಿದ್ಧಿ ಬುದ್ಧಿ ಗೆದ್ದ ಗಣಪ ಲಂಬೋದರನೇ, ವಿದ್ಯೆಗೆ ಅಧಿಪತಿ ನೀನೆ ಹೇ ಗಜಮುಖನೇ. ಡಮರುಗ ಹಸ್ತ ಸುಪುತ್ರ ಮುಕ್ತಿದಾತನೇ.
ಇದಾಗಿತ್ತು ಆ ಬನಶಂಕರಿ ದೇವಿಯ ಒಂದು ಕಿರು ಪರಿಚಯ ವೀಕ್ಷಕರೇ. ಆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆಯುಷು ಆರೋಗ್ಯ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್ ವೀಕ್ಷಕರೇ.